ಪ್ಯೂರ್ ಕಾಟನ್ ಎಲ್ಲ ಆಫೀಸರ್ ಟೀಚರ್ಸ್ ಹಾಕೊಳ್ಳೋಂಥವು ಇವು. ಸಾಫ್ಟ್, ಒಟ್ಟ ಸೆಕೆ ಆಗಲ್ಲ, ಏನೂ ಆಗಲ್ಲ ಅದು. ಈ ಥರ ಮೆತ್ತಗೆ ಹಳ್ಳಿ ಹಳ್ಳಿ ಇದ್ದಂಗೆ ಪೂರ್ತಿ ಹ್ಯಾಂಡ್ಲೂಮ. ಈಗ ಇದ್ರೊಳಗೆ ಕಲರ್ಸ್ ಒಂದು ಐದಾರು ಪೀಸ್ ಅಷ್ಟೇ ಶಾಂಪಲ್ ತರ್ಸೀನಿ, ತೋರ್ಸ್ಲಕತ್ತೀನಿ ನಾನು. ಏ ಜಾಸ್ತಿ ತರ್ಸಿಲ್ಲ ಇದ್ರೊಳಗೆ, ಸುಮ್ಮ ಪೂರ್ತಿ ಕೈಮಗ್ಗ ಸಾರಿ ಇವು ಎಲ್ಲ ಹ್ಯಾಂಡ್ಲೂಮ್. ಈಗಿನ ರೇಷ್ಮೆ ಎಲ್ಲ ಫ್ಯಾನ್ಸಿ ತರ್ಲಾಕ ಹೋಗೋ ತರೋರದೀವಿ ಇನ್ನೊಂದು ಎರಡು ದಿನ ಬಿಟ್ಟು. ಈಗಷ್ಟೇ ಹ್ಯಾಂಡ್ಲೂಮು, ಹ್ಯಾಂಡ್ಲೂಮ್ ಸಾರಿ ಇವು ಫುಲ್ಲ. ಇದ್ರೊಳಗೆ ಇವು ಪೂರ್ತಿ ಹ್ಯಾಂಡ್ಲೂಮ್ ಇದು ಮತ್ತು ವರ್ಕ್ ಕಾಟನ್ದೊಳಗೆ. ಇದ್ರಾಗ ಒಂದು ಸ್ವಲ್ಪ ಸ್ಯಾಂಪಲ್ ನಾಲ್ಕು ನಾಲ್ಕು ಪೀಸ್ ಅಷ್ಟೇ ತರಿಸಿದ್ದೀವು. ಇವು ಇಷ್ಟು ಇದ್ರಾಗ ಒಂದು ಎರಡು ಥರ ಡಿಸೈನ್ ಇಷ್ಟೇ ಸುಮ್ ಶಾಂಪಲ್ ತರಿಸಿವಿ. ಬ್ಲೌಸ್ ಮಾತ್ರ ಸಾಕಷ್ಟು ಬಂದವ ತಾಜೆಗಳು. ಹೆವಿ ವರ್ಕ್ ಕಲಂಕಾರಿ ಹಾಕ್ಸಿವಿ. ಅವು ಬರು ಭಾಳ ಥರ ವೆರೈಟಿ ಹಾಕ್ಸಿವಿ. ಇನ್ನೂ ಎರಡು ಮೂರು ದಿವಸ ಬರೋದು ಸ್ವಲ್ಪ ಲೇಟ್ ಆಗ್ಯದ. ಇನ್ನೂ ಎರಡು ಮೂರು ದಿವ್ಸ ಬಿಟ್ಟು ಬರ್ತವೆ ಅಷ್ಟು.